ಪ್ರತಿದಿನ ಬೆಳಗ್ಗೆ ನಾವು ಸುಮಾರು 6:30ಗೆ ಎದ್ದೇಳ್ತೀವಿ. ನಮ್ಮನ್ನಿಬ್ಬರು ಸದೆ ನಮ್ಮ ಅಮ್ಮು. ಕರೆಕ್ಟಾಗಿ 6:30 ಕುಯ್ಯನ್ ಕುಯ್ಯನ್ ಸ್ಟಾರ್ಟ್ ಮಾಡುತ್ತೆ. ಯಾಕಂದರೆ ಟಾಯ್ಲೆಟ್ಗೆ ಹೋಗ್ಬೇಕು ಬೆಳಗ್ಗೆ ಎದ್ದ ತಕ್ಷಣವೇ. ಯಾರು ಬೆಳಗ್ಗೆ ಬೇಗ ಏಳ್ತೀವೋ ಅವ್ರು ಇದನ್ನು ಕರ್ಕೊಂಡೋಗಿ ಬರ್ತೀವಿ. ಸೊ ಅಮ್ಮು ಕರ್ಕೊಂಡೋಗಿ ಬಂದಮೇಲೆ ಕೊಟ್ಟಿಗೆಗೆ ಬಂದ ತಕ್ಷಣವೇ ಆಲ್ಮೋಸ್ಟ್ ಹಸುಗಳು ಎದ್ದು ನಿಂತಿರ್ತವೆ. ನೋಡಿ, ಇವತ್ತಿಂದು ಇಷ್ಟು ಸಗಣಿ ಇಟ್ಟಿದೆ. ಆ್ಯಕ್ಚುಲಿ ಇವತ್ತು ಹಿಂದಿನ ನೈಟು ಸ್ವಲ್ಪ ಮೇವು ಕಡಿಮೆ ಹಾಕಿತ್ತು, ಯಾಕಂದರೆ ಈಗ ಹಸಿ ಮೇವು ಸ್ವಲ್ಪ ಶಾರ್ಟೇಜ್ ಇದೆ, ಹಾಗಾಗಿ ಸ್ವಲ್ಪ ಸಗಣಿ ಕಡಿಮೆನೇ ಇದೆ. ನಾವು ಜಾಸ್ತಿ ಮೇವು ಹಾಕಿದಷ್ಟು ಜಾಸ್ತಿ ಸಗಣಿ ಕೊಡುತ್ತೆ ನಮಗೆ. ಸೊ ಬೆಳಗ್ಗೆ ಎದ್ದು ಬಂದು ಎಲ್ಲ ರೆಡಿ ಮಾಡ್ಕೊಂಡು ಇವನ್ನ ಆ ಕಡೆಗೆ ಆಗ ಇದು ಆ್ಯಕ್ಚುಲಿ ನಾವು ಹಿಂದೆ ಗೇಟಿಂದ ಬಂದಿರೋದು, ಮುಂದೆಗಡೆ ಒಂದು ಗೇಟ್ ಇದೆ. ನಮ್ಮ ತಂದೆ ಬಂದರು ನೋಡಿ, ಗೇಟ್ ಓಪನ್ ಮಾಡ್ತೀವಿ. ಗೇಟ್ ಓಪನ್ ಮಾಡಿ ಫಸ್ಟು ನಾವು ಹೋರಿ ಈಚೆ ಕಟ್ತೀವಿ. ಇದೊಂದು ಅಡಿಕೆ ದೆಬ್ಬೆ ಹಾಕಿರ್ತೀವಿ, ಯಾಕಂದರೆ ಹೋರಿ ಸೆಂಟ್ರಿಗೆ ಮಲಗಲ್ಲ, ಸೊ ಸೈಡಿಗೆ ಟರ್ನಾಗಿ ಮಲಗುತ್ತೆ ಯಾವಾಗಲೂ ಇದು. ಸೊ ಆವಾಗ ಪಕ್ಕದ ಹಸುಗೆ ಮಲಗಕ್ಕೆ ಜಾಗ ಆಗಲ್ಲ, ಹಾಗಾಗಿ ಅದನ್ನ ಅಡ್ಡ ಇಟ್ಟಿರ್ತೀವಿ, ಹೋರಿ ಈ ಕಡೆ ಬಂದು ಸೈಡಿಗೆ ಬಂದು ಮಲಗಬಾರ್ದು ಅಂತ ಹೇಳಿ. ಸೊ ನೆಕ್ಸ್ಟ್ ನಾವು ಫಸ್ಟು ಗೇಟ್ ಕೀ ತೆಗಿತೀವಿ. ಗೇಟ್ ಕೀ ತೆಗೆದ್ಮೇಲೆ ಹೋರಿ ಫಸ್ಟ್ ಈಚೆ ಕಟ್ತೀವಿ. ಏಕೆಂದರೆ ನಮ್ಮದು 3 ಹಸು ಹಾಲು ಕೊಡೋದ್ರಿಂದ ಫಸ್ಟು ಹೋರಿ ಮತ್ತು ಪಡ್ಡೆ ಈಚೆ ಕಟ್ತೀವಿ. ಸೊ ಅದನ್ನು ಕಟ್ಟಿದ್ಮೇಲೆ ಹಾಲು ಕರ್ಕೊಂಡು ಉಳಿದಿದ್ದ ಹಸುಗಳನ್ನ ಕಟ್ತೀವಿ. ನೆಕ್ಸ್ಟ್ ತೋರಿಸ್ತೀನಿ ಹೇಗೆ ಹೇಗೆ ಫಸ್ಟ್ ಯಾವ್ದು ಹೊಡ್ಕೊಂಡು ಹೋಗ್ತೀವಿ ಈಚೆ ಅಂತೇಳಿ. ಸೊ ಪ್ರತಿದಿನ ಇದು ನಮ್ಮ ತಂದೆ ಮಾಡ್ತಾರೆ, ನಾನು ಊರಿಗೆ ಬಂದಾಗ ನಾನು ಮಾಡ್ತೀನಿ. ಇವತ್ತು ವೀಡಿಯೋ ಮಾಡೋದಕ್ಕೋಸ್ಕರ ಎಲ್ಲ ಅವ್ರು ಮಾಡ್ತಾಯಿದ್ದಾರೆ, ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ನಮ್ಮದು ಫಸ್ಟು ಇದು ಪಡ್ಡೆ ಪುಂಗನೂರು ಮತ್ತು ಮಲೆನಾಡು ಗಿಡ್ಡ ಕ್ರಾಸ್. ಇದು ಸುಮಾರು ಒಂದು ವರ್ಷ 7 ತಿಂಗಳಾಗಿದೆ. ಇವಾಗ ಸೆಮನ್ ಕೂಡ ತೊಗೊಂಡಿದೆ. ಫಸ್ಟ್ ಇದನ್ನು ಆಚೆ ಕಟ್ತೀವಿ. ಕೊಟ್ಟಿಗೆ ಸ್ವಲ್ಪ ಇಕ್ಕಟ್ಟೇನೆ, ಎಲ್ಲ ಸ್ವಲ್ಪ ದೊಡ್ಡದು 8 ಹಸು ಆಗಿರೋದ್ರಿಂದ ಸ್ವಲ್ಪ ಇಕ್ಕಟ್ಟಾಗುತ್ತೆ. ಬಟ್ ತೋಟದಲ್ಲಿ ದೊಡ್ಡ ಶೆಡ್ ಮಾಡ್ತಾಯಿದ್ದೀವಿ, ಅಲ್ಲಿ ಶಿಫ್ಟ್ ಆದಮೇಲೆ ಆರಾಮಾಗಿ ಫ್ರೀಯಾಗಿರ್ತವೆ. ಸೊ ಇದು ಮೊದಲನೇದು ನಮಗೆ ಕೊಟ್ಟಿಗೆಯಿಂದ ಈಚೆ ಬರೋದು, ಏಕೆಂದರೆ ಗೇಟ್ ಹತ್ರನೇ ಇರೋದ್ರಿಂದ ಫಸ್ಟ್ ಇದನ್ನು ಕಟ್ಕೊಂಡ್ರೆ ಹೋರಿ ಹೊಡ್ಕೊಂಬರೋದಕ್ಕೆ ಈಸಿ ಆಗುತ್ತೆ. ಸೊ ಇಲ್ಲೇ ಕೊಟ್ಟಿಗೆ ಪಕ್ಕದಲ್ಲೇ ನಾವು ಗೂಟ ಹಾಕಿರ್ತೀವಿ, ಇಲ್ಲ ಅಥವಾ ಕೊಟ್ಟಿಗೆ ಕಂಬಿಗಳಿಗೆ ಕಟ್ಬಿಡ್ತೀವಿ. ಸೊ ಇಲ್ಲೇ ಇರುತ್ತೆ, ತೋಟ ಹೊಡ್ಕೊಂಡು ಹೋಗೋವರೆಗೂ ಇಲ್ಲೇ ಇರ್ತವೆ. ನೆಕ್ಸ್ಟು ಮೇಲ್ಮೇಲೆ ಸಗಣಿ ಎಲ್ಲ ತೆಗೆದು ಟಬ್ಗೆ ಹಾಕೊಂಡ್ಬಿಡ್ತೀವಿ, ಯಾಕೆಂದರೆ ಎಲ್ಲ ಈಚೆ ಕಟ್ಟೋದ್ರಿಂದ ಕರುಗಳು ಹಸುಗಳನ್ನೆಲ್ಲ ತುಳಿದಾಡ್ತವೆ. ಸೊ ಹಾಗಾಗಿ ಫಸ್ಟು ದಪ್ಪದಾರ ಸಗಣಿನ ತೆಗೆದು ಟಬ್ಗೆ ಹಾಕೋತೀವಿ. ಆಮೇಲೆ ಎಲ್ಲ ಹಾಲು ಕರೆದ್ಮೇಲೆ ಕ್ಲೀನಾಗಿ ಗುಡಿಸಿ ಟಬ್ಬಿಗೆ ಮತ್ತೆ ತುಂಬ್ಕೋತೀವಿ. ನೆಕ್ಸ್ಟ್ ಬಂದು ಹೋರಿ ಈಚೆ ಕಟ್ತೀವಿ. ಇದು ಎರಡೂ ಸೈಡ್ ಹೋರಿ ಕಟ್ಟಿರೋದ್ರಿಂದ ಎರಡೂ ಸೈಡ್ ಬಿಚ್ಕೊಂಡು ಸೊ ನಿಧಾನಕ್ಕೆ ಕರ್ಕೊಂಡು ಹೋಗ್ಬೇಕು ಸ್ವಲ್ಪ, ಯಾಕೆಂದರೆ ಹೋರಿ ತೂಕ ಇರೋದ್ರಿಂದ ಸ್ವಲ್ಪ ಒಂದೊಂದ್ಸಲ ಕುಂದಾಡುತ್ತೆ ಜೋಶಲ್ಲಿ ಆಟ ಆಡ್ತಾ. ಸೊ ಕಾಲು ತುಂಡ್ಬಿಡುತ್ತೆ, ನಿಧಾನಕ್ಕೆ ಇಟ್ಕೊಂಡು ಈಚೆ ಬರ್ತೀವಿ. ಈಚೆ ಕರ್ಕೊಂಡು ಅಗೈನ್ ಇದು ಕೊಟ್ಟಿಗೆಯಿಂದ ಹಿಂದೆ ಕಟ್ತೀವಿ, ತೋರಿಸ್ತೀನಿ ನಿಮ್ಗಲ್ಲಿ. ಹಸುಗಳನ್ನೆಲ್ಲ ನಮಗೆ ಕೊಟ್ಟಿಗೆ ಪಕ್ಕದ ಗೋಡೆಯಲ್ಲೇ ಕಟ್ತೀವಿ. ಹೋರಿ ಮಾತ್ರನ ನಾವು ಹಿಂದೆ ಕಾಯಿ ಶೆಡ್ ಮಾಡಿದ್ದೀವಿ, ಕಾಯಿ ಶೆಡ್ಡಿಗೆ ಕಟ್ತೀವಿ. ಸುಮ್ಮನೆ ಹಸು ಪಕ್ಕ ಇದ್ದರೆ ಸುಮ್ಮನೆ ಅದ್ರ ಮೇಲೆ ಹತ್ತಕ್ಕೆ ಹೋಗೋದು ಗಲಾಟೆ ಮಾಡುತ್ತೆ.
ಸ್ವಲ್ಪ ಬರಲ್ಲ ಹಂಗೆ ಇದು ಹೋರಿ. ಈಗ ಅಲ್ಲ ಅದು ಮೊಳಕ ಸ್ವಲ್ಪ ಇತ್ತೀಚೆಗೆ ಈಟಿಗೆ ಬಂದಿದ್ದರಿಂದ ಅದರ ಪಕ್ಕ ಬಂದರೆ ಸ್ವಲ್ಪ ಅದರ ಹತ್ರಕ್ಕೆ ಹೋಗುತ್ತೆ ಮೇಲೆ ಹತ್ತೋದಕ್ಕೆ, ಹಾಗಾಗಿ ಎಳ್ಕೊಂಡು ಬರ್ತಾಯಿದ್ದಾರೆ ನೋಡಿ ನಮ್ಮ ತಂದೆ. ಸೊ ಹೋರಿನೂ ಸ್ವಲ್ಪ ಡಲ್ ಆಗಿದೆ ವಿಡಿಯೋದಲ್ಲಿ, ಸ್ವಲ್ಪ ಮೇವು ಪ್ರಾಬ್ಲಮ್ ಆಗಿ ರೆಡಿ ಮಾಡಬೇಕು. ಸೊ ಮೇವೆಲ್ಲ ಹಾಕಿದ್ದೀವಿ ತೋಟದಲ್ಲಿ, ಇನ್ನೊಂದು 15-20 ದಿನ ಸಫಿಷಿಯೆಂಟಾಗಿ ಬಂದರೆ ಮತ್ತೆ ಚೆನ್ನಾಗಿ ಮೈ ಕಾಯಿ ಬರ್ಸ್ಬೋದು. ಸೊ ಇಲ್ಲಿ ಕಟ್ಬಿಡ್ತೀವಿ ಹೋರಿ ಮಾತ್ರ ಇಲ್ಲಿ ಸಪ್ರೇಟಾಗಿ ಕಟ್ಟಿರ್ತೀವಿ. ಸೊ ಸ್ವಲ್ಪ ಬಿಸಿಲು ಬೀಳುತ್ತೆ 9, 9:30ವರೆಗೂ. ಆಮೇಲೆ ಜಾಸ್ತಿ ಬಿಸಿಲಾದರೆ ಸ್ವಲ್ಪ ನೆರಳಿಗೆ ಕಟ್ತೀವಿ, ಇಲ್ಲ ತೋಟಕ್ಕೆ ಹೊಡ್ಕೊಂಡು ಹೋಗ್ಬಿಡ್ತೀವಿ 9:30 10 ಗಂಟೆ ಮ್ಯಾಕ್ಸ್. ಸೊ ಹೋರಿನೂ ಹೊಡ್ಕೊಂಡು ಹೋಗೋದ್ರಿಂದ ಅಲ್ಲಿವರೆಗೂ ಇಲ್ಲೇ ಇರುತ್ತೆ. ಮೊಸರು ಎಲ್ಲ ಕುಡಿದ್ಮೇಲೆ ನಾವು ತೋಟಕ್ಕೆ ಹೊಡ್ಕೊಂಡು ಹೋಗ್ತೀವಿ. ಇನ್ನು ಕೆಲವೊಂದು ಸಲ ಯಾವುದೋ ಹಸುಗಳು ಹೋರಿಗಳನ್ನ ತೋಟಕ್ಕೆ ಹೊಡ್ಕೊಂಡು ಹೋಗಲ್ಲ, ಈಗ ತೇವ ಇತ್ತು ಅಥವಾ ಟೈಮ್ ಇಲ್ಲ, ಎಲ್ಲ ಬೇರೆ ಕೆಲಸ ಇತ್ತು ಅಂದರೆ ಅವಾಗ ಹೋರಿ ಇಲ್ಲೇ ಹೊರಗಡೆ ಕಟ್ಟಿ ಇಲ್ಲಿ ನಮ್ಮ ತೆಂಗಿನ ಮರದ ನೆರಳು ಬರುತ್ತೆ, ಸೊ ಇಲ್ಲೇ ಕಟ್ಟಿ ಮೇವು ಹಾಕ್ಬಿಡ್ತೀವಿ. ಅದಕ್ಕೆ ನಮ್ಗೆ ಇಷ್ಟೊಂದು ರಾಗಿ ಹುಲ್ಲು ಇಟ್ಟಾಡಿರೋದು. ನೆಕ್ಸ್ಟು ಈಗ ಹಾಲು ಕರಿಯೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಸೊ ಒಂದೊಂದೇ ಕರಿಯೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಕರುಗಳು ಅರ್ಚ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತೇವೆ ಸ್ವಲ್ಪ ಹಾಲು ಕರಿಯೋದು ಲೇಟ್ ಆದರೆ. ಹಾಗಾಗಿ ನಮ್ಮ ತಂದೆ ಸ್ವಲ್ಪ ಹಸಿ ಮೇವಿತ್ತು ಹಿಂದಿಂದು ನೈಟ್ ಅಂತೇಳಿ ಹಸಿ ಮೇವು ಹಾಕಿದ್ದಾರೆ. ಸೊ ಫಸ್ಟ್ ಬಂದು ನಾವು ಕಪ್ಪು ಹಸುದೇ ಕರಿತೀವಿ, ಸ್ವಲ್ಪ ಹಾಲು ಇಳುವರಿ ಕಡಿಮೆ, ಸೊ ಫಸ್ಟ್ ಅದ್ರಲ್ಲಿ ಕರ್ಕೋತಾರೆ. ಸೊ ಈಗ ನೋಡಿ ನಮ್ಮ ತಂದೆ ಬರ್ತಾರೆ, ಬಂದು ಫಸ್ಟು ಕರೆ ಹಸುದೇ ಕರ್ಕೋತೀವಿ ಆಗಲೇ ಹೇಳ್ದಂಗೆ. ಸೊ ಕರುಗಳು ಬಿಡ್ತೀವಿ. ಈಗ ಎಲ್ಲ ಎಲ್ಲ ಈಚೆ ಕಟ್ಟಿ ತಿರ್ಗಿ ಅಲ್ಲಿಂದ ಇಲ್ಲಿಂದ ಕರುಗಳು ಹೊರಗಡೆ ಕರ್ಕೊಂಡು ಹೋಗೋದು ಮತ್ತೆ ಅಲ್ಲಿ ಕಟ್ಟೋದು ಕಷ್ಟ ಆಗುತ್ತೆ ಅಂತೇಳಿ ಇಲ್ಲೇ ಬಿಟ್ಟು ಇಲ್ಲೇ ಕರ್ಕೊಂಡು ಹಾಲು ಕರೆದ ನಂತರ ಹಸುಗಳನ್ನ ಈಚೆ ಹೊರ್ಕೊಂಡು ಹೋಗ್ತೀವಿ. ಕರುಗಳು ಕೊಟ್ಟಿಗೆಲೇ ಇರ್ತವೆ. ಸೊ ಎಲ್ಲದು ಎಲ್ಲ ಚೆನ್ನಾಗಿ ಬೆಳ್ಕೊಂಡಿರೋದ್ರಿಂದ ಸ್ವಲ್ಪ ಬಗ್ಸೋದು ಕಷ್ಟ. ಸೊ ಕಪ್ಪು ಕರು ಸ್ವಲ್ಪ ವೀಕೇ ಇದೆ ಎಲ್ಲದಕ್ಕಿಂತ, ಯಾಕೆಂದರೆ ಸ್ವಲ್ಪ ಹಾಲು ಇಳುವರಿ ಕಡಿಮೆ, ಹಾಗಾಗಿ ಸ್ವಲ್ಪ ಅಷ್ಟು ಬೆಳವಣಿಗೆ ಆಗಲಿಲ್ಲ ಕರು. ಹಾಗಾಗಿ ಏನು ಮಾಡ್ತಾಯಿದ್ದೀವಿ, ಬೂಸ ಜಾಸ್ತಿ ಕೊಡ್ತಾಯಿದ್ದೀವಿ. ಈಗ ಬೂಸ ಚೆನ್ನಾಗಿ ಕೊಡೋದ್ರಿಂದ ಇನ್ನೊಂದು 2 ತಿಂಗಳಲ್ಲಿ ರೆಡಿ ಆಗ್ಬೋದು. ಟೈಮ್ ಟು ಟೈಮ್ ಜಂತುಳದ ಮಾತ್ರೆ ಹಾಕ್ತಾ ಇರೋದ್ರಿಂದ ಸ್ವಲ್ಪ ಪಿಕಪ್ ಆಗಿದೆ. ಇದು ಆ್ಯಕ್ಚುಲಿ ಈ ಕರು ನಮಗೆ ಹುಟ್ಟಿದಾಗ ಹಾಲೇ ಕುಡಿತಾ ಇರಲಿಲ್ಲ. ಯೂಶಲಿ ಹುಟ್ಟಿ 2 ಅವರ್ ಒಂದು ಅರ್ಧ ಗಂಟೆಲಿ ಹಾಲು ಕುಡಿಬೇಕು ಕರುಗಳು, ಕುಡಿತಾ ಇರಲಿಲ್ಲ. ಸೊ ಅವತ್ತು ನೈಟ್ ಬಂದು ನೋಡಿದ್ರು ಕತ್ತೆ ಹಿಂಗೆ ಕತ್ತೆತ್ರ ಕತ್ತು ಬಿದ್ದೋಗ್ತಾಯಿತ್ತು. ಸೊ ಉಳಿಯಲ್ಲ ಕರು ಅಂತ ಅಂದ್ಕೊಂಡ್ರು. ನಮ್ಮ ತಾಯಿ ಹರಕೆ ಎಲ್ಲ ಕಟ್ಕೊಂಡಿದ್ರು ಉಳ್ಕೊಳ್ಳಿ ಅಂತೇಳಿ. ಬಟ್ ಬೆಳಗ್ಗೆ ಎದ್ಮೇಲೆ ಸ್ವಲ್ಪ ರಿಕವರಿ ಆಯಿತು. ಆಮೇಲೆ ಡಾಕ್ಟ್ರು ಬಂದಿದ್ದರು. ಸೊ ಜ್ವರ ಬಂದುಬಿಟ್ಟಿತ್ತು ಅಂತೇಳಿ ತಿರ್ಗಾ ಇಂಜೆಕ್ಷನ್ ಮಾಡಿ ಹೋದರು. ಸೊ ಅವರು ಬಿಟ್ಟ ತಕ್ಷಣ ಕಟ್ತೀವಿ, ಯಾಕೆ ನಾವು ಆಮೇಲೆ ಹಸುಗಳು ಮುಂದೆನೇ ಕಟ್ತೀವಿ. ದೂರ ಕಟ್ಟಿದ್ರೆ ಹಸುಗಳು ಸ್ವಲ್ಪ ಹರ್ಚ್ಕೋತವೆ, ಇಲ್ಲ ಸುಮ್ಮನೆ ನಿಂತ್ಕೊಳ್ಳೋದು ಹಾಲು ಕರಿಬೇಕಾದ್ರೆ. ಸೊ ಮುಂದೆನೇ ಕಟ್ಟಿದ್ರೆ ಅದು ಕರುಗಳನ್ನ ನೆಕ್ಕೊಂಡು ಒಂದು ಕಡೆ ನಿಂತ್ಕೋತವೆ, ಆ ಕಡೆ ಈ ಕಡೆ ಮೂವ್ ಆಗಲ್ಲ. ನಮ್ಮ ತಂದೆ ಹಾಲು ಕರೆದ್ರೆ ಬೇಗ ಬೇಗ ಕರೆದ್ಬಿಡ್ತಾರೆ. 3 ಹಸುಗಳನ್ನ ಪಟ ಪಟ ಅಂತ ಕರೆದಾಕ್ತಾರೆ. ನಾನು ಕರಿತೀನಿ ಅಂದರೆ ಸ್ವಲ್ಪ ಟೈಮ್ ಆಗುತ್ತೆ, ಯಾಕೆ ನನಗೆ ಕೈ ನೋವು ಬಂದುಬಿಡುತ್ತೆ ಅಪರೂಪ ಕರೆಯೋದ್ರಿಂದ. ಸೊ ಇವರಾದರೆ ಸ್ವಲ್ಪ ಫಾಸ್ಟ್ ಇದ್ದಾರೆ.
ಸರ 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 ಅಂತ ಕರೆದು ಇನ್ನೊಂದು ಹಸುಗೆ ಹೋಗ್ತಾ ಇರ್ತಾರೆ. ನನ್ನನ್ನು ಬೈತಾರೆ, ಎಷ್ಟೊತ್ತು ಕರಿತೀಯ ಬೇಗ ಕರಿ ಅಂತೇಳಿ. ಆಮೇಲೆ ನನಗೆ ಜಾಸ್ತಿ ಕರೆಯೋದಕ್ಕೆ ಬಿಡಲ್ಲ. ನಾನು ಕರೆದ್ರೆ ನನ್ನ ಕರುಗಳಿಗೆ ಜಾಸ್ತಿ ಬಿಟ್ಬಿಡ್ತೀನಿ ಹಾಲು ಅಂತೇಳಿ ಬಿಡಲ್ಲ. ಯಾಕೆಂದ್ರೆ ನಮ್ಮ ತಂದೆ ಹೇಳೋದು 3 ತಿಂಗಳಾದಮೇಲೆ ಮೇವು ತಿಂತಿರ್ತವೆ, ಬೂಸ ಕೊಡ್ತಿರ್ತೀವಿ, ಅದಕ್ಕೆ ಹಾಲಿಗಿಂತ ಮೇವು ಚೆನ್ನಾಗಿ ಹಾಕಿದ್ರೆ ಆಯಿತು, ಇವು ಬೇಡ ಅಂತೇಳಿ. ಫಸ್ಟ್ 3 ತಿಂಗಳು ಚೆನ್ನಾಗಿ ಬಿಡ್ತಾರೆ, ಆಮೇಲೆ ಮೇವು ಮತ್ತು ಬೂಸ ಚೆನ್ನಾಗಿ ಹಾಕ್ತಾರೆ, ಹಾಲನ್ನ ಕಡಿಮೆ ಮಾಡೋಣ ಅಂತ ಅವ್ರು ಯಾವಾಗಲೂ ಹೇಳೋದು. ನೋಡಿ ಇವಾಗ ಕರು ಮುಂದೆ ಇದ್ಬಿಟ್ರೆ ಹಸು ಸುಮ್ಮನೆ ನಿಂತ್ಕೊಳ್ಳುತ್ತೆ ಕರು ನೆಕ್ಕೊಂಡು. ಅದೇ ದೂರ ಕಟ್ಬಿಟ್ರೆ ಏನಾಗುತ್ತೆ ಅಂದರೆ ನಿಂತ್ಕೊಳ್ಳಲ್ಲ, ಈ ಕರು ಹೊರ್ಚ್ಕೊಂಡು ಅಲ್ಲಿಗೆ ಹೋಗೋದು, ಆ ಕಡೆಯಿಂದ ಈ ಕಡೆ ಮೂವ್ ಆಗೋದು ಆಗುತ್ತೆ, ಅವಾಗ ಈಸಿಯಾಗಿ ಕರೆಯೋದಕ್ಕಾಗಲ್ಲ. ಸೊ ಹಾಗಾಗಿ ಕರುನ ಹಸು ಮುಂದೆನೇ ಕಟ್ತೀವಿ ಯಾವಾಗಲೂ ನಾವು. ಕರುತ್ತಾದಮೇಲೆ ಕರುನ ಮತ್ತೆ ಕುಡಿಯೋದಕ್ಕೆ ಬಿಡ್ತೀವಿ. ಬಟ್ ಈಗ ಜಾಸ್ತಿ ಹೊತ್ತು ಬಿಡಲ್ಲ, ಯಾಕೆಂದರೆ ಹಸುಗಳು ಅಲ್ಲೇ ಈ ಹಸುಗೆ 2 ತಿಂಗಳಾಗಿದೆ ಕ್ರಾಸಾಗಿ, ಸೊ ಗರ್ಭ ನಿಂತಿರ್ಬೋದು ಅಂತ ಅಂದ್ಕೊಂಡಿದ್ದೀವಿ. ಹಾಗಾಗಿ ಇದು ಜಾಸ್ತಿ ಹೊತ್ತು ಕುಡಿಯೋಕ್ಕೆ ಬಿಟ್ಟರೆ ಕಚ್ಚಿಬಿಡ್ತವೆ ಮಲೆನ, ಆಮೇಲೆ ಗುದ್ದಿಯುತ್ತವೆ. ನೋಡಿ ಈ ಹಸುದು ಸ್ವಲ್ಪ ಹಾಲು ಕಮ್ಮಿ ಆ್ಯಂಡ್ ಮೇವು ಕಡಿಮೆ ಇರೋದ್ರಿಂದ ಕಡಿಮೆ ಬರುತ್ತೆ. ಯೂಶಲಿ ಇದು ಅರ್ಧ ಲೀಟ್ರ್ ಕೊಡುತ್ತೆ ಒಂದು ಟೈಮ್, ಕರೆಕ್ಟಾಗಿ ಮೇವಿದ್ದು ಹಸಿ ಮೇವು ಚೆನ್ನಾಗಿ ಹಾಕಿದ್ರೆ ಕಪ್ಪು ಹಸು ಅರ್ಧ ಲೀಟ್ರು ಒಂದು ಟೈಮಿಗೆ. ಈಗ ನೆಕ್ಸ್ಟ್ ಬಂದು ಕುಳ್ಳಸು, ಅಂದರೆ ಸ್ವಲ್ಪ ಬ್ಲ್ಯಾಕ್ ಮತ್ತು ಬ್ರೌನ್ ಮಿಕ್ಸ್ ಇದೆಯಲ್ಲ ಅದ್ರಲ್ಲಿ ಕರ್ಕೋತೀವಿ. ನಮ್ಮಲ್ಲಿ ಹೈಯೆಸ್ಟ್ ಇಳುವರಿ ಇರೋ ಹಸು ಅದು. ಬಟ್ ಇವಾಗಲೂ ಅದರಲ್ಲಿ ಆ ಕರು ಹಾಕಿ 6 ತಿಂಗಳಾಗಿದೆ, ಪ್ಲಸ್ ಮೇವು ಕಡಿಮೆ ಇರೋದ್ರಿಂದ ನೀವು ಹಸುನು ನೋಡ್ಬೋದು ಸ್ವಲ್ಪ ವೀಕ್ ಆಗಿದೆ. ಹಾಗಾಗಿ ಇದರಲ್ಲಿ ಯೂಶ್ವಲಿ ನಾವು 1 ಲೀಟ್ರು ಈಸಿಲಿ ಬರುತ್ತೆ. ಕರು ಕುಡಿದು 1 ಲೀಟ್ರು ಒಂದು ಟೈಮಿಗೆ ಕರ್ಕೋತೀವಿ. ಬಟ್ ಇವಾಗ ಸ್ವಲ್ಪ ಕಡಿಮೆ ಆಗಿದೆ, ಅದನ್ನು ತೋರಿಸ್ತೀನಿ ಇವಾಗ ಎಷ್ಟು ಬರುತ್ತೆ ಹಾಲು ಅಂತೇಳಿ. ಆ್ಯಂಡ್ ಈ ಯೂಶ್ವಲಿ ಮಲ್ನಾಡ್ ಗಿಡ್ಡ ಹಸುಗಳು ಕಳ್ಸೋರು ಮಾಡ್ತವೆ. ನೀವು ಒಂದೇ ಸಲ ಹಾಲು ಕರೆದ್ರೆ ಫುಲ್ ಹಾಲು ಕೊಡಲ್ಲ, ಮತ್ತೆ ಅದು ಎರಡನೇ ಸಲ ಕರು ಬಿಟ್ಟು ಕರ್ಕೋಬೇಕು. ಈ ಹಸಿನಲ್ಲೂ ನಾವು 2 ಸಲ ಕರು ಬಿಟ್ಟು ಕರ್ಕೋತೀವಿ. ಓಕೆ, ಸೊರು ಬಿಟ್ಟಾಗಿದೆ, ಕಟ್ತಾ ಇದ್ದಾರೆ ಕರುನ. ಆ್ಯಂಡ್ ನಮ್ಮ 3 ಹಸುನಲ್ಲಿ ಈ ಹಸುನಲ್ಲಿ ಕರಿಯೋದು ಈಸಿ. ಸೊ ಮಲೆನೂ ಸ್ವಲ್ಪ ಕ್ಲೀನಾಗಿ ಸಿಗುತ್ತೆ, ಪ್ಲಸ್ ಸ್ಮೂತಾಗೂ ಇದೆ. ಬಟ್ ಆ ಕೆಂದದ್ದು ಪರವಾಗಿಲ್ಲ, ಕಪ್ಪು ಹಸುನಲ್ಲಿ ಸ್ವಲ್ಪ ಒರಟು, ಕರಿಯೋದಕ್ಕಾಗಲ್ಲ. ಬಟ್ ಕಪ್ಪು ಹಸುನಲ್ಲಿ ಅಂದರೆ ಒಳ್ಳೆ ಇದುವರೆಗೂ ಒಳ್ಳೊಳ್ಳೆ ಕರುಗಳನ್ನ ಕೊಟ್ಟಿದೆ. ಇದು ಮಾತ್ರ ಇದು ತುಂಬ ಸಾಧು ಹಸು, ನಮ್ಮ ಮೊದಲನೇ ಹಸು. ಇರೋ ನಮ್ಮ 3 ಹಸುಗಳಲ್ಲಿ ತುಂಬ ಕುಳ್ಳಹಸು. ಹಾಲು ಇಳುವರಿಲೂ ಚೆನ್ನಾಗಿದೆ, ಒಳ್ಳೆ ಕರುಗಳು ಕೂಡ ಕೊಟ್ಟಿದೆ. ಸೊ ಚೆನ್ನಾಗಿ ಮೇವು ತಿನ್ನುತ್ತೆ, ನೀವು ಎಷ್ಟಾದರೂ ಹಾಕಿ ತಿನ್ನುತ್ತೆ. ಸೊ ನೋಡೋದಕ್ಕೆ ಇಷ್ಟೇ ಎಷ್ಟಿದೆ, ಮೇವು ಕಡಿಮೆ ತಿನ್ನುತ್ತೆ ಅನ್ನೋದೇ ಇಲ್ಲ. ನೋಡಿ ನಮ್ಮ ತಂದೆ ಎಷ್ಟು ಬೇಗ ಬೇಗ ಕರ್ಕೊಂಡ್ಬಿಡ್ತಾರೆ. ಸೊ ನಾವು ಅವ್ರು ಕರಿತಿರೋ ತಪ್ಪಲೆ ಬಂದು 1 ಲೀಟ್ರ್ ಕೆಪಾಸಿಟಿ. ಸೊ ಈಗ ನೋಡಿ, ಇದು ಒಂದು ಸಲ ಕರ್ಕೊಂಡಾದ್ಮೇಲೆ ಎರಡನೇ ಸಲ ಕರು ಬಿಟ್ಟಿದ್ದಾರೆ. ಈಗ ನಮ್ಮ ತಂದೆ ಏನು ಮಾಡ್ತಾರೆ ಅಂದರೆ ಕರು ಕುಡಿತಾನೆ ಜೊತೆಲಿ ಕರ್ಕೋತಾರೆ, ಯಾಕಂದರೆ ಅವ್ರು ಫಾಸ್ಟಾಗಿ ಕರಿಯೋದ್ರಿಂದ ಪಟ ಪಟ ಕರ್ಕೊಂಡ್ಬಿಡ್ತಾರೆ. ಈಗ ನನ್ನ ಕೈಲಿ ಅಷ್ಟು ಕರೆಯೋದಕ್ಕಾಗಲ್ಲ. ಸೊ ಹಾಗಾಗಿ ನಾನು ಫಸ್ಟ್ ಟೈಮ್ ಕರ್ಕೊಂಡು ಸೆಕೆಂಡ್ ಟೈಮ್ ಮತ್ತೆ ಕರು ಕುಡ್ಕೊಂಬಿಡ್ಲಿ ಅಂತ ಬಿಟ್ಬಿಡ್ತೀನಿ. ಆಮೇಲೆ ಇನ್ನೊಂದು ಅಂದರೆ ಕರು ಕುಡಿಬೇಕಾದ್ರೆ ಹಾಲು ಕರಿಯೋಕ್ಕಾಗಲ್ಲ. ನಾವು ಯಾವ ಮಲೆಗೆ ಕೈ ಹಾಕ್ತೀವೋ ಅದು ಅದೇ ಮಲೆಗೆ ಬಾಯಿ ಹಾಕುತ್ತೆ, ಹಾಲು ಕರ್ಕೊಂಬಿಡ್ತಾರೆ ಅಂತೇಳಿ. ಹಾಗಾಗಿ ಸ್ವಲ್ಪ ಫಾಸ್ಟಾಗಿ ಕರ್ಕೋಬೇಕು. ಹಾಗೆ ನಮ್ಮ ತಂದೆ ಕರೆದ್ರೆ ಎರಡೆರಡು ಸಲ ಕರ್ಕೋತಾರೆ, ಜಾಸ್ತಿ ಕರ್ಕೋತಾರೆ.
ನೋಡಿ, ಕರು ಕುಡಿತಾ ಇದ್ದರೆ ಆ ಕಡೆಯಿಂದ ಈ ಕಡೆ ಓಡಾಡ್ತಿರುತ್ತೆ. ಈಗ ನಾವು ಅವ್ರು ಕರಿತಿದ್ರಿಂದ ಅಲ್ಲಿಗೆ ಹೋಗ್ಬಿಡುತ್ತೆ, ಹಾಲು ಕರ್ಕೊಂಬರ್ತಾ ಇರೋರು ಅಂತೇಳಿ ಕುರ್ಕೊಂಡು. ನೀವು ಪಕ್ಕ ಹೋಗಿ ಕೂತ್ಕೊಳ್ಳಿ, ನಮ್ಮನ್ನು ಸೊಂಟದಲ್ಲಿ ಬಂದು ತಳ್ಳಿ ಹಾಲು ಕುಡಿಯೋಕ್ಕೆ ಸ್ಟಾರ್ಟ್ ಮಾಡುತ್ತೆ, ನನಗೆ ಬಿಡ್ದಂಗೆ ಕರ್ಕೊಂಬಿಡ್ತಾರೆ ಅಂತೇಳಿ. ನೋಡಿ, ಕುಳ್ಳು ಹಸುದ ಹಾಲು ಅರ್ಧ ಲೀಟ್ರ್ ಮೇಲಿದೆ. ಸೊ ಇದು 6 ತಿಂಗಳಾಗಿದೆ ಕರು ಹಾಕಿ, 1 ತಿಂಗಳು ಕ್ರಾಸಾಗಿ 1 ತಿಂಗಳಾಗಿದೆ. ಸೊ ಇನ್ನೂ ಅರ್ಧ ಲೀಟ್ರ್ ಕೊಡುತ್ತೆ. ಕರೆಕ್ಟಾಗಿ ತೋಟದಲ್ಲಿ ಹಸಿ ಮೇವು ಮೇಯಿಸ್ಕೊಂಬಂದರೆ 1 ಲೀಟ್ರು ಈಸಿಯಾಗಿ ಕೊಡುತ್ತೆ. ಇವಾಗ ಲಾಸ್ಟು ಕೆಂದಸು. ಇದು ಅಲ್ಲೇ 7, ಇದು 4 ತಿಂಗಳು ಗಬ್ಬ ಆಲ್ರೆಡಿ. ಸೊ 4 ತಿಂಗಳಂದರೆ ಗಬ್ಬ ಕನ್ಫರ್ಮೇಷನ್ ಆಗಿದೆ. ಕರುನೂ ಅಲ್ಲೇ 7 ತಿಂಗಳು ಕರು. ಸೊ ಹಾಗಾಗಿ ಜಸ್ಟು ಸೊರ ಬಿಟ್ಟ ತಕ್ಷಣವೇ ಹಾಲು ಕಟ್ಬಿಟ್ಟು ಹಾಲು ಕರ್ಕೊಂಬಿಡ್ತೀವಿ. ಜಾಸ್ತಿ ಹೊತ್ತು ಕೊಡ್ತಾಯಿಲ್ಲ, ಯಾಕಂದರೆ ಇದೆಲ್ಲ ದೊಡ್ಡ ಕರು ಆಗಿರೋದು ತುಂಬ ಗುದ್ದುತ್ತೆ ಹೊಟ್ಟೆಗೆ. ಸೊ ಹಸು 4 ತಿಂಗಳು ಗಬ್ಬ ಇರೋದ್ರಿಂದ ಸುಮ್ಮನೆ ಹಸು ಪ್ರಾಬ್ಲಮ್ ಆಗುತ್ತೆ ಅಂತೇಳಿ ಜಾಸ್ತಿ ಕುಡ್ಸೋದಕ್ಕೆ ಹೋಗಲ್ಲ. ನೋಡಿ, ಇಲ್ಲಿ ಆಲ್ಮೋಸ್ಟ್ ಹಸು ವೈಟ್ ಇದೆ. ಬಟ್ ಇದು ಅಮ್ಮ ಕೆಂದುಗಿದೆ, ಅಪ್ಪ ಕಪ್ಪುಗಿದೆ. ಇದು ಹುಟ್ತಾ ಕೆಂದುಗಿತ್ತು, ಬಟ್ ಇವಾಗ ವೈಟಿ ಟರ್ನ್ ಆಗ್ತಾಯಿದೆ. ನೋಡಬೇಕು ಮುಂದೆ ಏನಾಗುತ್ತೆ ಅಂತೇಳಿ. ಏನಾದ್ರು ವೈಟ್ ಆಗುತ್ತಾ ಇಲ್ಲ ಲೈಟಾಗಿ ಬ್ರೌನ್ ಕಲರ್ ಇದ್ದು ವೈಟ್ ಮ್ಯಾಕ್ಸಿಮಮ್ ಇರುತ್ತಾ ಅಂತ. ಬಟ್ ಒಳ್ಳೆ ಕರು. ಬಟ್ ಏನು ಮಾಡ್ತೀರಾ, ಕರುಗಳು ಚೆನ್ನಾಗಿದೆ. ಈ ಸಲ ನಾವು ಯಾವುದೂ ಇಟ್ಕೊಳ್ಳೋದಕ್ಕಾಗಲ್ಲ, ಯಾಕೆಂದರೆ ನಮ್ಮದೇ ಊರಿಗೆ ಹುಟ್ಟಿರೋದ್ರಿಂದ ಅದಕ್ಕೆ ಮತ್ತೆ ಕ್ರಾಸ್ ಮಾಡೋಕ್ಕಾಗಲ್ಲ, ಇನ್ಬ್ರೀಡಿಂಗ್ ಆಗುತ್ತೆ. ಸೊ ಹಾಗಾಗಿ ಕರುಗಳು ಒಂದು ವರ್ಷ ಆದಮೇಲೆ ಕೊಟ್ಬಿಡ್ತೀವಿ. ಸೊ ಮುಂದೆ ಯಾರಾದರೂ ಕರುಗಳು ಬೇಕು ಅನ್ನೋರು ಬೇಕಾದ್ರೆ ನನ್ನ ಚಾನಲಲ್ಲಿ ಫಾಲೋ ಅಪ್ ಮಾಡ್ತೀರಿ, ಯಾವಾಗ ಕೊಡ್ತೀವಿ ಅಂದಾಗ ನಾನು ವೀಡಿಯೋ ಹಾಕ್ತೀನಿ. ಬಟ್ ಒಂದು ವರ್ಷ 2 ತಿಂಗಳು ನೋಡಿ, ಇದು ಹಾಲು ಕುಡ್ದಾಯಿತು ಅಷ್ಟೇ. ಕುಡಿದ ತಕ್ಷಣ ಸೀದಾ ಬಂದುಬಿಡ್ತವೆ. ಈಗ ಅಲ್ಲಿ ಹಸಿ ಹುಲ್ಲಿದೆ, ಬತ್ತಿನ ಸ್ಟಾರ್ಟ್ ಮಾಡ್ತವೆ. ಬಟ್ ಹುಲ್ಲಂತೂ ಚೆನ್ನಾಗಿ ತಿಂತವೆ ಕರುಗಳು ಅಷ್ಟೇ, ಎಷ್ಟಾರು ಹಾಕಿ ಹಸಿ ಹುಲ್ಲನ್ನ ಚೆನ್ನಾಗಿ ತಿಂತವೆ, ಚೆನ್ನಾಗಿ ಬೂಸ ತಿಂತವೆ. ನೋಡಿ, ಇದು ಅಷ್ಟೇ, ಮುಂದೆನೇ ಇರಬೇಕು. ಇಲ್ಲ ಅಂತಂದರೆ ಮುಂದೆ ಇದ್ದರೆ ನೆಕ್ಕೊಂಡು ಆರಾಮಾಗಿ ಹಾಲು ಕೊಡುತ್ತೆ. ಇಲ್ಲ ಅಂತಂದರೆ ಆ ಕಡೆ ಈ ಕಡೆ ಓಡಾಡೋದು ಇಲ್ಲ ಕುಣಿದಾಡೋದು ಮಾಡ್ತವೆ. ನಾನು ತುಂಬ ಜನ ನಂಗೆ ತುಂಬ ಜನ ಫೋನ್ ಮಾಡಿ ಹೇಳ್ತಾರೆ, ನಿಮ್ಮ ಹಸುಗಳು ಒದೆಯಲ್ವಾ ಒದೆಯಲ್ವಾ ಅಂತೇಳಿ. ನಾವು ತಂದಿದ್ದೀವಿ ಒದೆಯುತ್ತೆ ಅಂತೇಳಿ. ಯೂಶ್ವಲಿ ಮಲೆನಾಡು ಗಿಡ್ಡ ಸ್ವಲ್ಪ ಕಾಡ್ದನ ಅಂತಲೇ ಕರೆಯೋದು ಅದನ್ನು. ಯಾಕೆಂದರೆ ಕಾಡಿಗೆ ಹೋಗಿ ಬರುತ್ತೆ, ಅಲ್ಲಿ ಅಷ್ಟೊಂದು ಹಾಲು ಕರಿಯಲ್ಲ, ಅಷ್ಟೊಂದು ಹಾಲು ಕರಿಯೋದಲ್ಲೇ ಜನ ಕರು ಕುಡ್ಸ್ಕೊಂಡಿರ್ತವೆ. ಸೊ ಹಾಗಾಗಿ ನೀವು ಮಲೆನಾಡು ಸೈಡಿಂದ ಹಾಲು ತರ್ತೀನಿ ಅಂದರೆ ನೀವು ಹಸುಗಳನ್ನ ನೋಡಿ ಮುಟ್ಟಿ ಸಾಧು ಇದೆಯಾ ಅಂತ ತರಬೇಕು. ಈಗ ನಾನು ತರೋಕೆ ಹೋದಾಗ ಏನು ಮಾಡಿದ್ದೆ ಅಂದರೆ, ಎರಡು ಗಬ್ಬನೇ ಇದ್ದರೂ ನಾವು ಕೆತ್ಲಿ ಕೈ ಹಾಕಿ, ನಾನು ಕೆತ್ಲಿ ಕೈ ಕೆತ್ಲಿ ಸವರಿದು ಹಾಲು ಅಂದರೆ ಗಬ್ಬ ಇದ್ರೂ ನಾನು ಕೆತ್ಲಿ ಹಿಡ್ದು ಎಳೆದ್ರೂ ಒದ್ದಿಬಾರ್ದು, ಆ ಥರ ಹಸುಗಳನ್ನ ಮುಟ್ಟಿ ನೋಡಿ ತೊಗೊಂಬಂದಿದ್ದು. ಇನ್ನು ನಮ್ಮ ಹತ್ರ ಹುಟ್ಟಿದ ಒಂದು ಸಾಧು ಇರ್ತವೆ, ಯಾಕೆ ನಾವು ಮರಿಯಿಂದನೇ ಮೈ ಸವರೋದು, ಮರಿಯಿಂದನೇ ಸವರಿ ಸಾಧು ಮಾಡ್ಕೊಂಡಿರ್ತೀವಿ. ನೋಡಿ, ಇದು ಆಲ್ಮೋಸ್ಟ್ 3/4 ಲೀಟ್ರ್ ಇದೆ. ಏಕೆಂದರೆ ಇದು ಸ್ವಲ್ಪ ಮನೆ ಹತ್ರನೇ ಹಸಿ ಹುಲ್ಗೆ ಹೊರಗಡೆ ಕಟ್ಟಿ ಮೇಯಿಸಿದ್ವಿ, ಸ್ವಲ್ಪ ಹಾಲು ಜಾಸ್ತಿ ಕೊಟ್ಟಿದೆ ಇದು. ಇದು ನೋಡಿ ಟೋಟಲ್ ಹಾಲು ನೀವು ನೋಡಿದ್ರೆ ಇದು ಒಂದು ಅರ್ಧ, ಇನ್ನೊಂದು ಅರ್ಧ, ಒಂದು 1.25 ಲೀಟ್ರು ಒನ್ ಟೈಮ್ಗೆ. ಒಂದು ಟೈಮ್ಗೆ 1.25 ಅಂದರೆ ಈಗ ಎರಡು ಟೈಮ್ಗೆ ಎಷ್ಟಾಯಿತು, 2.5 ಲೀಟ್ರ್ ಆಯಿತು. ಸೊ ಫುಲ್ಲು ಹಸಿ ಮೇವು ಕೊಟ್ಟು ನಮಗೆ ಒಳ್ಳೆಯ ಇಳುವರಿ ಬಂದರೆ ನಮಗೆ ದಿನಕ್ಕೆ ಹೆಚ್ಚು ಕಮ್ಮಿ 2.5ರಿಂದ 3 ಲೀಟ್ರ್ ಮಲೆನಾಡು ಗಿಡ್ಡ ಹಾಲು ಸಿಗುತ್ತೆ. ಈಗ 3 ಹಸುದು ಹಾಲು ಕರೆದಾದ್ಮೇಲೆ ಒಂದೊಂದೇ ಹಸುನ ಈಚೆ ಕಟ್ಬಿಡ್ತೀವಿ.
ಸೊ ಈಗ ನಮ್ಮದಲ್ಲಿ ಕಪ್ಪು ಹಸು ಒಂದು ಸಪ್ರೇಟ್ ಇರೋದ್ರಿಂದ ಇದು ಸ್ವಲ್ಪ ಹಸುಗಳ ಮೇಲೆ ಗುದಿಯೋಕೆ ಹೋಗುತ್ತೆ. ಹಾಗಾಗಿ ಅದು ಅಂದರೆ ಅಮ್ಮ ಮಗಳು ಹಾಗಾಗಿ ಅಡ್ಜಸ್ಟ್ ಆಗಿರ್ತವೆ. ಸೊ ಇದು ಸ್ವಲ್ಪ ಅವುಗಳ ಮೇಲೆ ಇದು ಸ್ವಲ್ಪ ಡಾಮಿನೆಂಟು ಕೂಡ, ಎರಡಕ್ಕೂ ಎದುರಿಸ್ಕೊಂಡು ಇದು ಮಾಡುತ್ತೆ. ಹಾಗಾಗಿ ಇದನ್ನು ಸಪ್ರೇಟ್ ಸ್ವಲ್ಪ ಇದು ಅವುಗಳನ್ನೆಲ್ಲ ದೂರನೇ ಇಡ್ತೀವಿ. ನಾವು ಮುಂದೆ ಇದ್ದರೆ ಏನೂ ಮಾಡಲ್ಲ, ಇಲ್ಲ ಅಂದರೆ ಸ್ವಲ್ಪ ಗುದಿಯೋಕೆ ಹೋಗೋದು ಮಾಡುತ್ತೆ. ಅಂಡ್ ಒಂದು ತಿಂಗಳಾಗಿದೆ ಕ್ರಾಸಿಂಗ್ ಆಗಿ, ಮತ್ತೆ ನೀಟಿಗೆ ಬಂದಿಲ್ಲ. ಸೊ ಫಲ ನಿಂತಿರ್ಬೋದು ಅಂದ್ಕೋತೀವಿ, ನೋಡಬೇಕು ಇಷ್ಟೇ. ಈಗ ಇಲ್ಲಿ ಮೂರು ಹಸುಗಳನ್ನ ಇಲ್ಲಿಗೆ ತಂದು ಕಟ್ಬಿಡ್ತೀವಿ. ಕಟ್ಬಿಟ್ಟು ಆಮೇಲೆ ನಿಧಾನವಾಗಿ ಮುಸ್ರೆ ಇಟ್ಟು, ಬೂಸ ಹಾಕಿ ಮುಸ್ರೆ ಇಟ್ಟು ತೋಟಕ್ಕೆ ಹೊಡ್ಕೊಂಡು ಹೋಗ್ತೀವಿ. ನೋಡಿ, ಇದು ಚೀಲದಲ್ಲಿರೋ ಹುಲ್ಲನ್ನ ಎಳ್ಕೊಂಡು ತಿಂತಾಯಿದೆ. ಬಟ್ ಮೇವಂತೂ ಚೆನ್ನಾಗಿ ತಿಂತವೆ. ನೀವು ಹಸಿ ಹುಲ್ಲು ಹಾಕಿ, ರಾಗಿ ಹುಲ್ಲು ಹಾಕಿ, ಜೋಳ ಹಾಕಿ, ಬೂಸ ಹಾಕಿ, ಏನು ತರಕಾರಿ ಹಣ್ಣು ಏನಾದರೂ ಕೊಡಿ, ತುಂಬ ಚೆನ್ನಾಗಿ ತಿಂತವೆ ಕರುಗಳು ಮಾತ್ರ. ನೀವು ಇನ್ನೊಂದು ವೀಡಿಯೋದಲ್ಲಿ ನೋಡಿರ್ಬೋದು, ನಮ್ಮ ತಾಯಿ ಹಣ್ಣು ಕೊಡ್ಬೇಕಾದ್ರೆ ಹೆಂಗೆ ಬಾಗಿಲಲ್ಲಿ ನಿಂತ್ಕೊಂಡು ತಿಂತಿದ್ದೇವೆ ಅಂತೇಳಿ. ಆಮೇಲೆ ನಾವು ಕರುಗಳನ್ನ ಈಚೆನೇ ಒಳಗಡೆನೇ ಕಟ್ತೀವಿ, ಯಾಕಂದರೆ ಈಚೆ ಕಟ್ಟೋದಕ್ಕೆ ಜಾಗ ಇಲ್ಲ, ಅಂದರೆ ವ್ಯವಸ್ಥೆ ಮಾಡ್ಕೊಂಡಿಲ್ಲ ಗುಡ್ಡ ನೆಟ್ಟು. ಆ್ಯಂಡ್ ಫ್ರೀಯಾಗಿ ಬಿಟ್ಟರೆ ನಮ್ಮ ಮೇಯ್ನ್ ರೋಡ್ ಇರೋದ್ರಿಂದ ರೋಡಿಗೆ ಓಡೋಗ್ತವೆ. ಸೊ ಒಂದು ಮೆಶ್ ಥರ ಒಂದು ಈ ಥರ ಸ್ಟಾರ್ಟ್ ಮಾಡಿದ್ದೀನಿ, ತರಬೇಕು ಅಂದ್ಕೊಂಡಿದ್ದೀನಿ. ಅದು ತಂದರೆ ಕರುಗಳನ್ನ ಅಲ್ಲಿ ಸುತ್ತಲೂ ಕವರ್ ಮಾಡಿ ಬಿಡ್ಬೋದು. ಆಮೇಲೆ ನೈಟು ರಾಗಿ ಹುಲ್ಲು ತಿನ್ನೋದ್ರಿಂದ ಬೆಳಗ್ಗೆ ಒಂದು ಸಲ ಕೆಲವು ಹಿಂದಿನ ನೈಟು ನೀರು ಕುಡ್ದಿರಲ್ಲ, ಹಾಗಾಗಿ ಬೆಳಗ್ಗೆ ನೀರು ತೋರ್ತೀವಿ. ಕುಡಿಯೋದಾದರೆ ನೀರು ಕುಡಿಸಿ ಕಟ್ತೀವಿ. ಸೊ ಲಾಸ್ಟ್ ಹಸು. ಸೊ ಇದನ್ನು ಹೊಡ್ಕೊಂಬಂದು ಕಟ್ಟರೆ ಸೊ ನಮ್ಮದು ಕೊಟ್ಟಿಗೆ ಖಾಲಿ ಆಗುತ್ತೆ. ನೆಕ್ಸ್ಟು ಕ್ಲೀನಾಗಿ ಕೊಟ್ಟಿಗೆ ಗುಡಿಸಿ ಸಾಕು ನೀರನ್ನ ಟಬ್ಬಲ್ಲಿ ತುಂಬ್ಕೊಂಡು ತೊಗೊಂಡೋಗಿ ತೋಟಕ್ಕೆ ಹಾಕ್ತೀವಿ. ಇದು ನೋಡಿ, ಮೋಸ್ಟ್ಲಿ ಹಿಂದಿನ ನೈಟು ನೀರು ಕುಡ್ದಿರಲಿಲ್ಲ ಅನಿಸುತ್ತೆ. ಸೊ ಬಯಾರಿದೆ. ಸೊ ಇವಾಗ ಇನ್ನೊಂದು ಪ್ರಾಬ್ಲಮ್ ಏನಂದರೆ, ಒಂದು ಕುಡ್ದಿದ್ದು ಈಗ ಇದು ಕುಡಿದಿದೆ ಅಂದರೆ ಇನ್ನೊಂದು ಹಸು ಬಂದರೆ ತೊಟ್ಟಿಲು ಕುಡಿಯಲ್ಲ, ಅದೇನೋ ಗೊತ್ತಿಲ್ಲ. ಸೊ ಹಾಗಾಗಿ ಬಕೆಟಲ್ಲೂ ಅಷ್ಟೇ, ಒಂದು ಕುಡಿದಿದ್ದು ಬಕೆಟಲ್ಲಿ ಇನ್ನೊಂದು ಕುಡಿಯಲ್ಲ. ಸೊ ಹಾಗಾಗಿ ನಿನ್ನೆ ಮೋಸ್ಟ್ಲಿ ಯಾವುದೋ ಹಸು ಕುಡಿದಾಗ ಜೊತೆಲೇ ಬಂದಿರುತ್ತೆ, ಕುಡ್ದಿರಲ್ಲ. ಸೊ ಈಗ ಬಾಯಾರಿದೆ, ಇವಾಗ ಕುಡಿತಾ ಇದೆ. ನೋಡಿ, ಈಗ ಎಲ್ಲ ಹಸುಗಳ್ನು ಇಲ್ಲಿ ಒಟ್ಟಿಗೆ ಕಟ್ಟಿದಾಗ ಒಂಥರ ಚೆನ್ನಾಗಿ ಕಾಣುತ್ತೆ ಲೈನಲ್ಲಿ. ಮುಂಚೆ ಓರಿನೂ ಕಟ್ಟಿದಾಗ ಎಲ್ಲದೂ ಸಖತ್ತಾಗಿ ಕಾಣೋದು. ಈಗ ನಮ್ಮದು ಮೇಯ್ನ್ ರೋಡ್ಗೆ ಇರೋದ್ರಿಂದ ರೋಡಲ್ಲಿ ಹೋಗೋರೆಲ್ಲ ನೋಡಿ, ಕೆಲವರಂತೂ ಬಂದು ನಿಂತು ನೋಡಿ ಹೋಗ್ತಾರೆ, ಖುಷಿ ಆಗುತ್ತೆ ಸರ್ ಇಷ್ಟೊಂದು ಹಸುಗಳು ಸಾಕಿದ್ದೀರಾ ಅಂತೇಳಿ. ಸೊ ಹಸುಗಳನ್ನೆಲ್ಲ ಈಚೆ ಕಟ್ಟಾಯಿತು. ಸೊ ಸಗಣಿ ರೆಡಿ ಇದೆ. ಈಗ ನಾನಿದ್ದಾಗ ಅಂದಾಗ ಸಗಣಿ ತಗೊಂಡೋಗಿ ನಾನೇ ಹಾಕ್ತೀನಿ, ಯಾಕಂದ್ರೆ ಸ್ವಲ್ಪ ತೂಕ ಇರುತ್ತೆ. ನಾನಿಲ್ಲ ನಮ್ಮ ತಂದೆನೇ ಮಾಡ್ತಾರೆ. ಇಲ್ಲ ಕೆಲವು ಸಲ ಜಾಸ್ತಿ ಇದ್ದರೆ ಅವರು, ಈಗ ನಾನು ಆಲ್ಮೋಸ್ಟ್ ವಾರ ವಾರ ಊರಿಗೆ ಬರ್ತೀನಿ, ಸ್ಟಾಕ್ ಇದ್ದರೆ ಅಲ್ಲೇ ಗುಡ್ಡೆ ಮಾಡಿರ್ತಾರೆ. ನಾನು 2-3 ಟಬ್ ಆಗುತ್ತೆ, ಇಲ್ಲ 3-4 ಟಬ್ ಆಗುತ್ತೆ. ಬಂದಾಗ ತಗೊಂಡೋಗಿ ತೋಟಕ್ಕೆ ಹಾಕ್ತೀವಿ. ಜಾಸ್ತಿ ತೂಕ ಇಲ್ಲ ಅಂದರೆ ನಾನು ಒಬ್ಬನೇ ಎತ್ಕೋತೀನಿ, ತೂಕ ಇದ್ದರೆ ಇಲ್ಲ ಅಮ್ಮ ಅಥವಾ ಅಪ್ಪ ಬಂದು ಎತ್ಕೊಡ್ತಾರೆ. ನಾನು ನೋಡಿ ಮರೆತು ಈ ಕಡೆ ಬರ್ತಾಯಿದ್ದೀನಿ, ಆ ಕಡೆ ಹೋಗೋದು ಬಿಟ್ಟು. ಸೊ ಇಲ್ಲಿಗೆ ನಮ್ಮ ಬೆಳಗಿನ ದಿನಚರಿ ಮಲ್ನಾಡ್ ಗಿಡ್ಡ ಫಾರ್ಮ್ದು ಮುಗೀತು.
ಓಕೆ, ವಿಡಿಯೋ ಸ್ಟಾಪ್ ಮಾಡೋದು ಮರೆತ್ಬಿಟ್ಟು ಹೋಗಿದೆ. ಸೊ ಹಾಗಾಗಿ ವಿಡಿಯೋ ಸ್ಟಾಪ್ ಮಾಡೋಗೋಣ ಅಂತ ವಾಪಸ್ ಬಂದು ಸ್ಟಾಪ್ ಮಾಡ್ತಾಯಿದ್ದೀನಿ. ಸೊ ವಿಡಿಯೋನ ಕಂಪ್ಲೀಟ್ ನೋಡಿ, ಸಪೋರ್ಟ್ ಮಾಡಿ. Thank you.